ಒಂದು ಫೋಟೋ ತೋರಿಸ್ತೀನಿ, ಜಸ್ಟ್ ಅದು ಏನು ನೆನಪಾಗುತ್ತೆ ಅದನ್ನು ನೋಡಿದ್ರೆ ಅಂತ ಹೇಳಿ.
ಅದು ಫಸ್ಟ್ ಫೋಟೋ ಯಶ್ ಸರ್ ಜೊತೆ ನಮ್ದು ಇದ್ದಿದ್ದು.
ಓಕೆ.
ಸೊ ಅವಾಗ ಚೆನ್ನೈಯಲ್ಲಿ ಶೂಟ್ ಮಾಡ್ತಾ ಇದ್ವಿ.
ಹ್ಞೂ
ಬೀಚ್ ಸೀನ್ ಬರುತ್ತಲ್ಲ, ಆ ಸೀನ್ ಶೂಟ್ ಮಾಡ್ತಾ ಇದ್ವಿ.
ಓಕೆ.
ಸೊ ಅದು ಹೆಂಗಿತ್ತು ಅಂದರೆ, ಒಂದು ಬೀಚ್ ಸೈಡಲ್ಲಿ ನಿಂತಿದ್ದೀನಿ, ಕೈಗೆ ಮಣ್ಣು ಕೊಟ್ಟಿದ್ದಾರೆ, ಆ ಜಾಗದಲ್ಲಿ ನಿಂತಿದ್ದೀನಿ ನಾನು ಬ್ಯಾಗ್ ಹಾಕೊಂಡು. ನನಗೆ ಏನು ಮಾಡ್ಬೇಕು ನೆಕ್ಸ್ಟು, ಇಲ್ಲ ಯಾವ ಸೀನ್ ನೆಕ್ಸ್ಟ್ ಬರುತ್ತೆ ಏನೂ ಗೊತ್ತಿಲ್ಲ. ಸುಮ್ಮನೆ ನನ್ನ ಪಾಡಿಗೆ ನಾನು ಸಮುದ್ರ ಕಡೆ ನೋಡ್ಕೊಂಡು ನಿಂತಿದ್ದೀನಿ, ಬ್ಯಾಕ್ ಶಾಟ್ ಇಟ್ಟಿದ್ದಾರೆ. ಅದಾದಮೇಲೆ ಒಬ್ರು ಬರ್ತಾರೆ ಪಕ್ಕದಲ್ಲಿ ಬಂದ್ಬಿಟ್ಟು, ಚಿನ್ನ ಹಂಗೆ ಸ್ವಲ್ಪ ನಿಧಾನಕ್ಕೆ ಸೈಡಿಗೆ ಹೋಗು, ಕಾಲು ಎಲ್ಲೆಲ್ಲಿ ಇಟ್ಟಿದ್ಯೋ ಅಲ್ಲೇ ಇಡು, ನಾನು ಅಲ್ಲೇ ನಿಂತ್ಕೋಬೇಕು ಅಂತ ಹೇಳ್ತಾರೆ. ಯಾರಪ್ಪ ಇದು ಅಂತ ಹಿಂಗೆ ನೋಡಿದಾಗ ಯಶ್ ಸರ್ ಬಂದು ನಿಂತಿರ್ತಾರಲ್ಲ ಅವ್ರು ಕಾಫಿ ಕಪ್ ಇಟ್ಕೊಂಡು. ಸೊ ನಾನು ಎಲ್ಲಿ ನಿಂತಿರ್ತೀನೋ ಅದೇ ಸೇಮ್ ಸ್ಪಾಟಲ್ಲಿ ನಾನು ಒಂದೊಂದೇ ಕಾಲು ಎತ್ತಿ ಅವ್ರು ಬಂದು ನಿಂತಿರ್ತಾರೆ ಅದೇ ಸ್ಪಾಟಲ್ಲಿ. ಸೊ ಅದಾದ್ಮೇಲೆ ನಾನು ಬೇಕು, ನಾನೊಂದು ಫೋಟೋ ತಗೋಬೇಕು ಅವ್ರ ಜೊತೆ ಅಂತ ಹೇಳಿ ಪ್ಯಾಕಪ್ ಆದ್ಮೇಲೆ ಕ್ಯಾರವನ್ಗೆ ಹೋಗ್ಬಿಟ್ಟು ಅದು ತೆಗೆಸ್ಕೊಂಡಿರೋ ಫಸ್ಟ್ ಫೋಟೋ.
ಏನು ಕಾನ್ವರ್ಸೇಷನ್ ನಡೀತು ಇಬ್ಬರ ನಡುವೆ ಆವಾಗ?
ಅಂದ್ರೆ ಅವಾಗ ಅವ್ರು ಹೇಳ್ತಾ ಇದ್ರು, ಅದೇ ಮುಂಚೆ ನಾನು ಏನೇನು ಸೀನ್ಸ್ ಮಾಡಿದ್ನೋ ಅದು ಒಂದೆರಡು ಸೀನ್ ಅವ್ರು ನೋಡಿದ್ರಂತೆ.
ಹ್ಞೂ ಹ್ಞೂ
ಸೊ ತುಂಬಾ ಚೆನ್ನಾಗಿ ಮಾಡ್ತಾ ಇದೀಯಾ, ಹಿಂಗೆ ಕಂಟಿನ್ಯೂ ಮಾಡು, ಒಂದ್ ಒಳ್ಳೆ ಫ್ಯೂಚರ್ ಇದೆ ನಿನಗೆ ಅಂತ ಅವರು ಹೇಳಿದ್ರು.
ಈ ಫೋಟೋ ನೋಡಿದ ತಕ್ಷಣ ಏನು ಅನ್ಸುತ್ತೆ? ಇದು ನಿಮಗೆ ಲೈಫ್ ಕೊಟ್ಟವರು. ಸೊ ಇವತ್ತು ಅನ್ಮೋಲ್ ಏನು ಇದ್ದಾರೆ, ಗುರ್ತಿಸ್ಕೊಂಡಿದ್ದಾರೆ, ಇವತ್ತೆಲ್ಲರೂ ಒಂದಿಷ್ಟು ಜನ ಗುರ್ತಿಡಿತಾರೆ ಅಂದರೆ so one of the main reason ಇವ್ರಾಗ್ತಾರೆ ಪ್ರಶಾಂತ್ sir. ಈ ಫೋಟೋ ಮತ್ತು ಅವ್ರ ಜೊತೆ ಫಸ್ಟ್ ಕಾನ್ವರ್ಸೇಷನ್ ಹೇಗಿತ್ತು ಅಂತ?
ಅದು ಲಾಸ್ಟ್ ಡೇ ಸೆಟ್ಟಲ್ಲಿ ನಂದು ಅವಾಗ ತಗೊಂಡಿರೋ ಫೋಟೋ ಅದು.
ಹ್ಞೂ
ಅವಾಗ ಕ್ರೂ ಅವ್ರ ಎಲ್ಲರ ಜೊತೆನೂ ಒಂದೊಂದು ಫೋಟೋ ತಗೊಬಿಟ್ಟಿದ್ದೆ ಅವತ್ತು.
ಓಕೆ.
ಅಂದ್ರೆ ನನಗೆ ನೆಕ್ಸ್ಟ್ ಡೇ ಕೆಮಿಸ್ಟ್ರಿ ಎಕ್ಸಾಮ್ ಇದೆ. ಸೊ ಹಿಂದಿನ ದಿವಸ ಶೂಟ್ ಇತ್ತು ಅಂದ್ಬಿಟ್ಟು ಹೋಗಿ ನಾನು ಅಮ್ಮ ಇಬ್ಬರೇ ಅಲ್ಲಿಗೆ ಹೋಗಿ ಶೂಟ್ ಮುಗಿಸ್ಕೊಂಡು ಅಲ್ಲಿಂದ ವಾಪಸ್ ಬಂದ್ವಿ.
ಓಕೆ, ಏನು ಹೇಳಿದ್ರು ಲಾಸ್ಟ್ ಸರ್, ಏನು ಹೇಳಿದ್ರು ಅಂತ?
ಹಾಂ, ಲಾಸ್ಟಲ್ಲಿ ಸರ್ ಅದೇ ಆವಾಗಲೂ ಅವ್ರು ಜೋವಿಯಲ್ ಆಗೇ ಇದ್ರು ಅವರು. ಬಾ, ತುಂಬ ಚೆನ್ನಾಗಿ ಮಾಡಿದ್ಯಾ, ನೆಕ್ಸ್ಟ್ ಯಾವಾಗಾದ್ರೂ ಮತ್ತೆ ಟೈಅಪ್ ಆಗೋಣ, ಇಲ್ಲ ಅಂದರೆ ನಿನ್ನ ಮೂವಿ ರಿಲೀಸ್ ಆದ್ಮೇಲೆ ನಿನಗೆ ಬೇರೆ ಥರ ರೆಸ್ಪಾನ್ಸ್ ಸಿಗುತ್ತೆ ಜನರಿಂದ ಅಂತ ಅವರು ಪ್ರೋತ್ಸಾಹ ಕೊಡ್ತಾರೆ.
ಹ್ಞೂ ಓಕೆ, ನಿಮ್ಮ ರಿಯಲ್ ಲೈಫ್ ಮದರ್ ಕಾಲ್ ಮಾಡಿದ್ರಾ ಅಥವಾ ಮಾತಾಡಿದ್ರಾ ಯಾವಾಗಲಾದರೂ ಅಂತ?
ಹ್ಞೂ, ಅವ್ರು ಮಾತಾಡಿದ್ರು. ಅವರು ಅಂದರೆ ಒಂದೊಂದು ಕಡೆ ಅವಾರ್ಡ್ ಶೋಸ್ಗೆ ಹೋದಾಗ ಅವ್ರು ಸಿಗ್ತಾ ಇರ್ತಾರೆ, ಇಲ್ಲ ಅಂದರೆ ಅವಾಗ ಅವಾಗ ಕಾಲ್ ಮಾಡಿದಾಗ ಅವರು ಮಾತಾಡ್ತಾರೆ.
ಹ್ಞೂ.